ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಭಾನುವಾರ ಬೆಳಗ್ಗೆ vlog ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಅಡುಗೆ ಮನೆ ಕ್ಲೀನ್ ಮಾಡೋದ್ಮೇಲೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡಬೇಕು. ಇವತ್ತು ನಾನು ಚಿಕನ್ ಗ್ರೀನ್ ಮಸಾಲ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ.
ಬನ್ನಿ, ಫಸ್ಟಿಗೆ ಅಡುಗೆ ಮನೆ ಫಸ್ಟ್ ಡೀಪ್ ಕ್ಲೀನಿಂಗ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ Lysol tiles tiles cleaner tiles ಕ್ಲೀನರ್ಗೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕಿ ನಾನು ಇಲ್ಲಿ ಸ್ಕ್ರಬ್ ಮಾಡ್ತಾಯಿದ್ದೀನಿ. ಟೈಲ್ಸು ಮತ್ತು ಗ್ಯಾಸ್ ಸ್ಟವ್ವು ಮತ್ತು ಗ್ಯಾಸ್ ಸ್ಟವ್ವು ಇಡುವಂಥ ಗ್ರಾನೈಟ್ ಕಲ್ಲಿರುತ್ತಲ್ವ, ಅದೆಲ್ಲ ಸ್ವಲ್ಪ ಚೆನ್ನಾಗಿ ಸ್ಕ್ರಬ್ ಮಾಡಿ ಮತ್ತು ನೀರು ಹಾಕಿ ನಾನು ತೊಳ್ಕೊಂಡೆ. ನಾವು ಪ್ರತಿದಿನ ಅಡುಗೆ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಗಲೀಜಾಗ್ತಾನೆ ಇರುತ್ತೆ. ಹಾಗಾಗಿ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಸತಿ, ಹದಿನೈದು ದಿವ್ಸಕ್ಕೆ ಒಂದು ಸತಿ ಡೀಪ್ ಕ್ಲೀನಿಂಗ್ ಮಾಡಲೇಬೇಕಾಗುತ್ತೆ. ನನಗೆ ಇತ್ತೀಚೆಗೆ ಒಂಚೂರು ಹುಷಾರಿಲ್ಲದೆ ಸರಿಯಾಗಿ ಡೀಪ್ ಕ್ಲೀನಿಂಗ್ ಆಗಿರಲಿಲ್ಲ ಅಡುಗೆ ಮನೆ. ಹಾಗಾಗಿ ಇವತ್ತು ಫಸ್ಟಿಗೆ ಡೀಪ್ ಕ್ಲೀನಿಂಗ್ ಎಲ್ಲ ಮುಗಿದಾದ್ಮೇಲೆ ಕ ಅಡುಗೆ ಮಾಡಬೇಕು ಅಂತೇಳಿ ಫಸ್ಟಿಗೆ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಕ್ಲೀನಿಂಗ್ ಆಯ್ತು. ಈಗ ಕ್ಲೀನಿಂಗ್ ಆದಮೇಲೆ ಸ್ಟವ್ವು ಮತ್ತು ಟೈಲ್ಸು ಟೈಲ್ಸ್ ಕಲ್ಲು ಕೂಡ ಎಲ್ಲ ನಾನು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡೆ. ಒರೆಸ್ಕೊಂಡಾದಮೇಲೆ ತೆಗೆದಿಟ್ಟಿದ್ದಂಥ ಎಲ್ಲ ವಸ್ತುಗಳನ್ನ ಜೋಡಿಸ್ಕೊಂಡೆ. ಹಾಗೆ ಸ್ವಲ್ಪ ಮನೆ ಕೂಡ ಕಸ ಎಲ್ಲ ತೆಗೆದು ನೀಟಾಗಿ ಮಾಪ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಕಸ ತೆಗಿತಾಯಿದ್ದೀನಿ. ಇದು ಆನ್ಲೈನಲ್ಲಿ ನೀವು ತುಂಬ ಟ್ರೆಂಡಿಯಾಗಿರುವಂಥದ್ದು ನೋಡಿರ್ತೀರ ನೀವೆಲ್ಲರೂ. ನಾನು ಕೂಡ ತಗೊಂಡು ಅದನ್ನು ಉಪಯೋಗಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸಣ್ಣ ಸಣ್ಣ ಕಸ ಧೂಳು ಕೂಡ ಬಿಡೋದಿಲ್ಲ, ನೀಟಾಗಿ ತೆಗೆಯುತ್ತೆ ಅದು. ಹಾಗಾಗಿ ಒಂದು ಆರು ತಿಂಗಳಿಂದ ಉಪಯೋಗಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮನೆ. ಹಾಗೆ ಮನೆಯೆಲ್ಲ ಡಸ್ಟಿಂಗ್ ಎಲ್ಲ ಮಾಡಿಕೊಂಡು ಜೊತೆಗೆ ಮಾಪ್ ಕೂಡ ಮಾಡಿಕೊಂಡೆ. ಫುಲ್ ಮನೆ ಹೊರ ಒಳಗೆ ಮತ್ತು ಹೊರಗಡೆ ಎಲ್ಲ ನೀಟಾಗಿ ಮಾಪ್ ಮಾಡಿಕೊಂಡು ಮಾಪಿಂಗೆಲ್ಲ ಮುಗಿದ್ಮೇಲೆ ಅದೆಲ್ಲ ಕೆಲಸ ಮುಗಿಯೋ ಅಷ್ಟೊತ್ತಿಗೆ ನನಗೆ ಹನ್ನೆರಡುವರೆ ಒಂದು ಗಂಟೆನೇ ಆಗ್ತಾ ಬಂತು. ಮಗ ಬೇರೆ ಅಂಗಡಿಯಿಂದ ಬಂದುಬಿಡ್ತಾನೆ, ಅಡುಗೆ ಮಾಡಬೇಕು. ನಾನು ಚಿಕನ್ ಗ್ರೇವಿಗೆ ಬೇಕಾಗಿರುವಂಥ ಎಲ್ಲನೂ ಏನೇನೆಲ್ಲ ಬೇಕಾಗಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ಫಸ್ಟೇ ರೆಡಿ ಮಾಡಿ ಒಂದು ಸೈಡಿಗೆ ಇಟ್ಟಿದ್ದೆ. ಹಾಗಾಗಿ ಮನೆ ಕ್ಲೀನ್ ಕೆಲಸ ಮುಗಿದ ತಕ್ಷಣ ಈಗ ಫಸ್ಟಿಗೆ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಆಲ್ರೆಡಿ ಒಂದು ಗಂಟೆ ಆಗಿರೋದ್ರಿಂದ ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ಮಗ ಬಂದುಬಿಡ್ತಾನೆ ಮನೆಗೆ ಊಟಕ್ಕೆ.
ಹಾಗಾಗಿ ಈಗ ಫಸ್ಟಿಗೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಅಡುಗೆ ಮನೆ ತೆಗೆದಿಟ್ಟಿದ್ದಂಥ ವಸ್ತುಗಳನ್ನೆಲ್ಲ ಮತ್ತೆ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಜೋಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಯಾಕೋ ಮೋಡ ಮುಚ್ಕೊಂಡಿತ್ತು, ಮಳೆ ಬರ್ಬೋದು. ನೆನ್ನೆ ಬಟ್ಟೆ ಒಗ್ದು ಹಾಕಿದ್ದೆ, ನೆಂದೋಗುತ್ತೆ ಅಂತೇಳಿ ಫಸ್ಟ್ ಬಟ್ಟೆ ಎತ್ಕೊಂಡ್ಬಂದ್ಬಿಡೋಣ ಅಂತ ಮೇಲೆ ಹೋದೆ. ಮೇಲೆ ಹೋಗಿದರೆ ಇಬ್ಬರು ಮರಿಗಳ ಮೇಲೆ ಇದ್ದರು. ಅವರಿಗೆ ನಾನು ಮೇಲೆ ಬಾಗಿಲು ತೆಗೆದು ಆಚೆ ಒಳಗಡೆ ಟೆರೆಸ್ಗೆ ಹೋಗ್ತಿದ್ದಂಗೆ ಓಡ್ತಾರೆ ಮನೆ ಒಳಗಡೆ ಇಳಿದು ಬರೋದಕ್ಕೆ. ನಾನು ಬಿಡೋದಿಲ್ಲ, ಫಸ್ಟಿಗೆ ಬಟ್ಟೆ ಎತ್ಕೊಂಡು ಕೆಳಗಡೆ ಬಂದುಬಿಟ್ಟೆ. ಬಂದು ಸರಿ ಫಸ್ಟಿಗೆ ಅನ್ನ ಮಾಡೋಣ ಅಂತೇಳಿ ನೋಡುವಾಗ ಅಕ್ಕಿ ಖಾಲಿಯಾಗಿತ್ತು. ಹಾಗಾಗಿ ಅಕ್ಕಿ ಕೂಡ ಬಾಕ್ಸಿಗೆ ಹಾಕ್ಕೊಂಡು ಫಸ್ಟಿಗೆ ಅನ್ನಕ್ಕೆ ಇಟ್ಬಿಟ್ಟೆ.
ಚಾನಲ್ಗೆ ಇವತ್ತು ಸಂಡೆ ಸ್ಪೆಷಲ್ಲು ಗ್ರೀನ್ ಮಸಾಲ ಚಿಕನ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಚಿಕನ್ನ ತೊಳೆದು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಗ್ರೀನ್ ಮಸಾಲೆಗೆ ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಇಲ್ಲಿ ಮಸಾಲೆಗೆ ಬೇಕಾಗಿರುವಂಥ ಪದಾರ್ಥಗಳನ್ನೆಲ್ಲ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಒಂದೊಂದೇ ನಾನು ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಟೊಮೆಟೊ, ತೆಂಗಿನಕಾಯಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಬೇಕು. ಆ ಬಾಡಿಸುವ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗನೆ ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಬಾಡ್ಕೊಳ್ಳುತ್ತೆ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆಗಿರುವಂಥ ಮಸಾಲೆ ಒಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗೋದಕ್ಕೆ ಬಿಟ್ಟು ಒಂದು ಐದು ನಿಮಿಷ ಆದಮೇಲೆ ನಾವು ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ.
ಇಷ್ಟ ಸಾಕು. ಈಗ ನಾವು ಹುರಿದಿಟ್ಕೊಂಡಂಥ ಮಸಾಲೆ ತಣ್ಣಗಾಗಕ್ಕೆ ಒಂದು ಸೈಡ್ ಇಟ್ಕೊಳ್ಳೋಣ. ಇಷ್ಟು ಸಾಕು.
ಈಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಕೆಂಪಾಗೋ ತನಕ. ಈರುಳ್ಳಿ ಕೆಂಪಾದ್ಮೇಲೆ ತೊಳೆದು ತೊಳೆದು ಇಟ್ಟಂಥ ಚಿಕನ್ನಿಗೆ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಎಣ್ಣೆಯಲ್ಲಿ ಇರಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಅಷ್ಟೊತ್ತಿಗೆ ನಾನು ಇಟ್ಟಿದ್ದಂಥ ರೈಸ್ ಕೂಡ ಆಯಿತು. ಚಿಕನ್ ಕೂಡ ಇಲ್ಲಿ ಒಂದು ಸೈಡಿಗೆ ಫ್ರೈ ಆಗ್ತಾಯಿದೆ. ಫ್ರೈ ಆಗಿದ್ದಂಥ ಚಿಕನಿಗೆ ನಾವು ರುಬ್ಬಿಟ್ಟಿರುವಂಥ ಮಸಾಲೆಯನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲೇ ನಮಗೆ ಎಷ್ಟು ಬೇಕು ನೀರನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಎರಡು ವಿಶಿಲ್ ಕೂಗ್ಸಿದ್ರೆ ಸಾಕು, ಚಿಕನ್ ಗ್ರೇವಿ ರೆಡಿಯಾಗುತ್ತೆ. ಇವತ್ತು ನಾನು ಮಾಡಿರೋದು ಮೊಟ್ಟೆ ಕೋಳಿ, ಇದು ಸ್ವಲ್ಪ ಗಟ್ಟಿ ಕೋಳಿ ಅಂತ ಹೇಳ್ತಾರಲ್ವ, ಹಂಗಾಗಿ ಎರಡು ವಿಶಿಲ್ ಕೂಗಿಸ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಮಗ ಕೂಡ ಬಂದ, ಅವನು ಊಟ ಹಾಕ್ಕೊಂಡು ಅವನು ಊಟ ಮಾಡ್ತಿದ್ದ. ಚಿಕನ್ ಕರಿಗೆ ಸ್ವಲ್ಪ ನಿಂಬೆಹಣ್ಣು ಇದ್ದರೆ ತುಂಬ ಚೆನ್ನಾಗಿರುತ್ತಲ್ವ, ಹಂಗಾಗಿ ನಿಂಬೆಹಣ್ಣು ಕೂಡ ಕೇಳ್ದ, ತೊಗೊಂಡೋಗಿ ಕೊಟ್ಟೆ.
ಸಾರು
ತಿಂದ, ಚೆನ್ನಾಗಿತ್ತು ಗ್ರೇವಿ ಅಂತೇಳಿ ಖುಷಿಪಟ್ಟ.
ಹಾಂ.
ಹಾಗೆ ಟೈಮ್ ಆಗಿತ್ತು ಆಲ್ರೆಡಿ ಎರಡೂವರೆ ಮೂರು ಗಂಟೆ ತನಕ ಆಗಿತ್ತು. ನಾನು ಕೂಡ ಊಟ ಮಾಡಿಕೊಂಡೆ, ತೊಗೊಂಡು ಬಂದಿದ್ದ ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಟೆ. ಇಷ್ಟೇ ಇವತ್ತಿನ ಇದು ನನ್ನ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನೋಡಿದಿರೋ ಅವರಿಗೆ ನನ್ನ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.